ಜೀವನವ್ಯಾಪಾರ ಮೂವರೊಟ್ಟು ವಿಚಾರ ಭಾವಿಪೊಡೆ ನೀನು ಜಗ ಇನ್ನೊಂದದೃಷ್ಟ ಆವಗಂ ಮೂರನೆಯ ಭಾಗಸ್ಥನಿಚ್ಛೆ ಬಲ ಈ ವಿವರವರಿಯ ಸುಖ ಮಂಕುತಿಮ್ಮ. ಈ ಜಗತ್ತಿನಲ್ಲಿ ಯಾವತ್ತೂ ನಾವೊಬ್ಬರೇ ಒಬ್ಬಂಟಿ ಅಲ್ಲ, ಹಂಗಂತ ಬರೀ ನಾವೊಬ್ಬರೇ ಜಗತ್ತು ಅಲ್ಲ, ನಾನೊಬ್ಬನೇ ಅಂತೂ ಇರೋಕ್ಕಾಗಲ್ಲ. ಆದರೆ ಈ ಜಗತ್ತಲ್ಲಿ ನಾನು ಅಂದರೆ ನನ್ನ ಜೀವ ಇದೆ ಅಂದರೆ ನಾನು ಫಸ್ಟ್ ಇರಬೇಕು. ಇಲ್ಲಿ ಮೂರು ವಿಚಾರ ಅಂತ ಹೇಳ್ತಾರೆ. ಮೊದಲನೇದು ನಾನು, ಇನ್ನು ನನ್ನ ಜೊತೆ ಇರೋವಂಥ ಅಂದರೆ ನನ್ನ ಸುತ್ತಮುತ್ತ ಇರೋ ಈ ಗಿಡ ಮರ ಬಳ್ಳಿ ಈ ಪಂಚಭೂತಗಳು ಇದೆಲ್ಲ ಅಂದರೆ ಸೃಷ್ಟಿ, ಈ ಜಗತ್ತು ಅಂತ ಹೇಳ್ತಾರೆ. ನಾನು ಮತ್ತು ನನ್ನ ಸುತ್ತಮುತ್ತ ಇರೋ ಈ ಒಂದು ಸೃಷ್ಟಿ, ಇದು ಎರಡನೇದು. ಇನ್ನು ಈ ಎರಡು ಹೊರಗಡೆ ಇದೆಯಲ್ಲ, ಇದು ನಮ್ಮ ಜೀವನದಲ್ಲಿ ಸುಮಾರು ಪ್ರಭಾವ ಬೀಳ್ತಾ ಇರುತ್ತೆ. ಆದರೆ ಇದಕ್ಕಿಂತಲೂ ದೊಡ್ಡ ಪ್ರಭಾವ ಬೀಳೋದೇ ಆದರೆ ಇನ್ನೊಂದಿದೆ, ಮೂರನೇದು. ಅದು ಯಾವುದಂದ್ರೆ ಅದು ಒಂದು ಪರತತ್ವ ಅಂತ ಹೇಳ್ತೀವಿ, ಅಂದರೆ ದೇವರು ಅಂತ ನಾವು ಏನು ನಂಬ್ತೀವಿ, ಅದು ಅದು ಅತ್ಯಂತ ಪ್ರಭಾವ ಬೀರುತ್ತೆ ಅಂತ. ನಮಗೆ ಕಾಣಲ್ಲ, ಆದರೆ ಅತ್ಯಂತ ಪ್ರಭಾವ ಬೀರೋದು ಅದೇ ಅಂತ. ಹೆಂಗಪ್ಪ ಅಂತಂದರೆ ಈ ಜಗತ್ತು ಅಥವಾ ಈ ಸೃಷ್ಟಿ ಅಂತ ಹೇಳ್ತೀವಲ್ಲ, ಇದನ್ನು ಸೃಷ್ಟಿ ಮಾಡಿದ್ರೆ ಯಾರು ಗೊತ್ತಿಲ್ಲ, ನಾವು ಯಾರೋ ಒಬ್ರು ಇರ್ಬೇಕಲ್ಲ, ಇದು ಹಿಂಗೆ ಆಗಬೇಕು, ಈ ಸೃಷ್ಟಿಲಿ ಇದೇ ನೀರು ನೀರು ಹರಿಯೋದಾಗಬೇಕು, ಅಗ್ನಿ ಬೆಂಕಿ ಸುಡೋದೇ ಆಗಬೇಕು, ಇದೆಲ್ಲ ನಿರ್ಧಾರ ಮಾಡೋದು ಯಾರು? ಇದೆಲ್ಲ ಆಗ್ಲಿಕ್ಕೆ ಒಬ್ಬ ಬೇಕಲ್ಲ, ಆ ಒಬ್ಬ ಏನು ಅನಂತ ಶಕ್ತಿ ಇದೆ, ಅದರ ಪ್ರಭಾವ ತುಂಬ ಇರುತ್ತೆ ಅಂತ. ಎಷ್ಟೋ ಸಲ ನಾವು ಏನೋ ಅಂತ ಅನ್ಕೊಳ್ತೀವಿ ಜೀವನದಲ್ಲಿ, ಹಾಗೆ ಮಾಡ್ಬೇಕು ಹೀಗೆ ಮಾಡಬೇಕು, ಆದರೆ ಆಗೋದೇ ಇನ್ನೊಂದು. ಅದರಿಂದ ಅದರ ಪ್ರಭಾವನೇ ಹೆಚ್ಚು. ಯಾಕೆ ಈ ರೀತಿ ಅಂತ ಅನ್ಕೊಳ್ಬೇಕು ಅಂದ್ರೆ ನಮ್ಮ ಆತ್ಮವಿಶ್ವಾಸ ಕಮ್ಮಿ ಮಾಡ್ಕೊಳ್ಬೇಕಂತಲ್ಲ, ಅಂದರೆ ನಮಗೆ ಅಹಂಕಾರ ಇರಬಾರ್ದು ಅಂತ, ಏ ನಾನೇ ಮಾಡಿದ್ದು, ನನ್ನಿಂದನೇ ಎಲ್ಲ ಆಗೋದು, ಈ ಅಹಂಕಾರ ಬರಬಾರ್ದು ಅಂತಂದ್ರೆ ಅಲ್ಲೊಬ್ಬ ಇದಾನೆ ಮೇಲೆ ಅಂತ ಅನ್ಕೊಳ್ಬೇಕು ಅಂತ. ಇದೇ ಇವತ್ತಿನ ಕಗ್ಗದ ಗೂಢಾರ್ಥ.
ನಮಸ್ಕಾರಗಳು.
ನಮಸ್ಕಾರಗಳು.